ಅದು ಬಂದಾಗ ಸಮಯ ಬಂದಾಗ ಹೇಳೋಣ ಈಗೇನು ಅವಶ್ಯಕತೆ ಇಲ್ಲದ ಇನ್ನು ಕುಸ್ತಿ ದೂರ ಇದೆ ಗುಷ್ಟಿ ಆಕಡೆ ಬಂದಾಗ ಅದನ್ನ ಬಗ್ಗೆ ಹೇಳೋಣ ಬೇರೆ ಬೇರೆ ಕೆಲಸ ಮಾಡೋಣ ಇನ್ನು ಟೈಮ್ ಇದೆ ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ ಇವತ್ತು ಹೇಳೋದು ಅವಶ್ಯಕತೆ ಇಲ್ಲ ಸರ್ ಇನ್ನು ಒಂದು ಕಡೆ ಬಗ್ಗೆ ಒಂದು ಕನ್ನಡメディアಗೆ ಸಭೆ ಕೂಡ ಆಯೋಜನೆ ವರ್ಷದಿಂದ ಅಲ್ಲಲ್ಲಿ ಸಭೆಗಳು ತಾವು ಸಭೆ ಆಗ್ತಾವೆ ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡೋದು ಒಗ್ಗಟ್ಟ ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ ರಾಜಕೀಯ ಸ್ವಾಭಾವಿಕ ಅದ್ರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇವತ್ತು ಕೂಡ ಕಣ್ಣೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ರೆ ಸಾಯಂಕಾಲ ಗೊತ್ತಿಲ್ಲ ಅದ್ರ ಬಗ್ಗೆ ಟೈಮ್ ಬಂದಾಗ ಟೈಮ್ ಬರಲಿ ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ ಟೈಮ್ ಬಂದಾಗ ಹೇಳ್ತಿದ್ರು ಅದು ಕರೆಕ್ಟ್ ನಾವು ಹೇಳಿದ್ರಲ್ಲ ನಾವು ಕೂಡ ಸಾಕಷ್ಟು ಸಾರಿ ಹೇಳಿದ್ವಿ ಮೋದಿ ಇರೋವರೆಗೆ ಬಿಜೆಪಿ ಅಂತ ನಾವು ಸಾಕಷ್ಟು ಸಾರಿ ಹೇಳಿದಿವಿ ಅದ್ ನಿಜ ಏನು ಪ್ರಶ್ನೆ ಇಲ್ಲ ಯಾಕಂದ್ರೆ ಅವ್ರದೇ ಆದ ವೋಟ್ ಬ್ಯಾಂಕ್ ಇದೆ ವೈಯಕ್ತಿಕ ಅವ್ರಿಲ್ಲ ಅಂದ್ರೆ ಅದು ಬಿಜೆಪಿ ಜೊತೆ ಬರೋಲ್ಲ ಸಾಕಷ್ಟು ಜನ ಹೇಳಿದ್ದಾರೆ ಅದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ ಎಕ್ಸ್ಪರ್ಟ್ ಕೂಡ ಹೇಳಿದ್ದಾರೆ

ಅದ್ ನೋಡ್ಬೇಕಾದ ಏನು ಜನ ಮುಖಂಡರು ತೀರ್ಮಾನ ಮಾಡ್ತಾರ ಅದ್ರ ಯಾಕಂದ್ರೆ ಅದಕ್ಕೆ ಬಗ್ಗೆ ಸಾಕಷ್ಟು ಮುಖಂಡರು ಇದ್ದಾರೆ ಅವರು ಚರ್ಚೆ ಮಾಡ್ಬೇಕು ನಾವು ಮಾಡ್ಬೇಕು ಮತದಾರ ಇದ್ದಾರೆ ಮುಖಂಡರಿದ್ದಾರೆ

ಮತ್ತ ಅವರು ಅಧಿಕಾರದಿಂದ ಇಳಿಲಿಕ್ಕಿಂತ ಮುಂಚೆನೂ ಕೊಡ್ಬೋದಾಗಿತ್ತಲ್ಲ ಪೋಸ್ ಪೌಸ್ ಕೊಡುವಂತ ಅವಶ್ಯಕತೆ ನಮಗಿಲ್ಲ ಅದನ್ನ ಕಲ್ತಿಲ್ಲ ಕಲೆನೇ ಇಲ್ಲ ನಮ್ಮ ಕಡೆ ಪೌಸ್ ಏನಿದು ಪ್ರಾಕ್ಟಿಕಲ್ ಅಷ್ಟೇ ಧೈರ್ಯ ಇಲ್ಲ ಸಮಯ ಬಂದಾಗ ಹೇಳ್ತದ್ರ ಬಗ್ಗೆ ಎಲ್ಲರಿ ಸಮಾವೇಶ ಸಮಾವೇಶದಲ್ಲಿ ನಮ್ಗೇನು ಭರವಸೆ ಇಲ್ಲ ಐದ್ ಲಕ್ಷ ಜನ ಕೂಡಿದೀವಿ ಎಷ್ಟು ಹೈಯಸ್ಟ್ ಇಲ್ಲಿ ಎಷ್ಟು ಜನ ಇದಾರೆ ಎರಡ್ ಸಾವಿರ ಜನ ಇದ್ರು ಲಕ್ಷವರೆಗೆ ಚಿತ್ರದುರ್ಗ ಕೂಡ ಇತಿಹಾಸ ಇದೆ ಒಂದು ಲಕ್ಷ ಕೂಡಿಸಿದೀವಿ ಐವತ್ತು ಸಾವಿರ ಸೊ ಚೆನ್ನಾಗಿ ನಮಗೇನು ಅದೇನು ಹೊಸದಲ್ಲ ಅದ್ರಿಂದಾನೆ ಎಲ್ಲ ಆಗ್ತದೆ ಅಂತ ಹೇಳಕ್ ಆಗೋಲ್ಲ ನೋಡೋಣ ಸಮಯ ಬಂದಾಗ ಅದು ಅಂಥದ್ದು ಏನು ಅಷ್ಟು ಅರ್ಜೆಂಟ್ ಏನಿಲ್ಲ ಅವ್ರಿಗೆ ಅರ್ಜೆಂಟ್ ಇದ್ದ ನನಗೆ ಅರ್ಜೆಂಟ್ ಇಲ್ಲ ಅದು ಸ್ವಾಮೀಜಿ ಅವ್ರ ಭೇಟ ಬಹಳಷ್ಟೇ ಇತ್ತು ಅವ್ರ ಭಕ್ತರು ಎಲ್ಲ ಹೋಗೋಣ ಅಂತ ಹೇಳಿದ್ರು ಈಗ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ ನನಗೆ ಅಷ್ಟು ಅರ್ಜೆಂಟ್ ಇಲ್ಲ ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದಂಗೆ ನಮ್ಗೆ ಸಲ ಇರ್ತೈತೆ ಅವಾಗಲ್ಲ ಯಾವ್ದು ಇವತ್ತು ಬೆಳಗ್ಗೆ ಬಂದಿದ್ರು ಅದು ಜಿಲ್ಲಾಕ್ಕೆ ಬೆಂಗಳೂರಿಗೆ ಒಂದು ನಿಯೋಗ ಹೋಗ್ಬೇಕಂತ ಇನ್ನು ಡಿಸೆಂಬರ್ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ ಅಷ್ಟಾಗಿ ಒಂದ್ಸರಿ ಭೇಟಿ ಮಾಡ್ತೀವಿ ಸಿಎಂ ಅವ್ರು ಚಿಕ್ಕಪಡೆ ಜೊತೆ ಇದ್ರೆ ಇರ್ತೇ ಹೇಳ್ತೀವಿ ನಾವು ಯಾವಾಗಲೂ ಎರಡು ಹೇಳ್ತೀವಿ ಚಿಕ್ಕೋಡಿ ಗೋಕಾಕ್ ಆಗ್ಬೇಕಂತ ಹೇಳ್ತೀವಿ ಈಗ ಅದಕ್ಕೆ ಬದ್ಧರಿದ್ದೀವಿ ನಾವು ಹೌದೌದು ಪ್ರವಾಸೋದ್ಯಮಿ ಇರಕ್ಕೆ ಹೇಳಿದಲ್ಲ ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಸರ್ವೆ ನಡೀತಾ ಇದೆ ಮಾಡಬೇಕಂತ ಎಚ್ ಕೆ ಪಾಟೀಲ್ ಅವ್ರು ಬಹಳ ಆಸಕ್ತಿ ವಹಿಸಿದ್ದಾರೆ ಸೊ ಅದಾದ್ರೆ ದೇಶದಲ್ಲೇ ಮೊದಲನೇ ಕೇಬಲ್ ಕಾರ್ ಅದು